Hello and welcome to S Niranjan Kannada Technology YouTube channel. To stay updated with our latest videos, please subscribe and like.
If you are a fresh visitor, hit that subscribe button to ensure you get all our contents and uploads at your fingertips spontaneously. Never miss out our videos. Don't forget to like, share and leave your valuable opinions in the comment box below. Ring the bell. Oh, tap on the bell icon on the screen to get notified about every video that we upload.
Friends, keep learning new information. Here comes our today's video.
Thank you for visiting.
Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಸೊ ಸ್ನೇಹಿತರೆ, ನಿನ್ನೆ ನಾವೆಲ್ಲರೂ ದಸರಾ ಹಬ್ಬವನ್ನು ಆಚರಿಸಿದ್ದೀವಿ. ಸೊ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಿನ್ನೆ ಇತ್ತು, ಸೊ ಲೇಟರ್ಲಿ. ಸೊ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ, ದುರ್ಗಾ ಮಾತೆಯು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಕಾಪಾಡಲಿ. ಸೊ ಓಕೆ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆಯಪ್ಪ ಅಂತಂದರೆ ಅರಟೈ ಅಂತ ಒಂದು ಮೆಸೇಜಿಂಗ್ ಅಪ್ಲಿಕೇಶನ್. ಸೊ ಒಬ್ಬ ಭಾರತೀಯನೇ ಕಂಡುಹಿಡಿದಂತಹ ಒಂದು ಅಪ್ಲಿಕೇಶನ್. ಸೊ ಇದ್ರ ಬಗ್ಗೆ ನಾವು ಇವತ್ತು ತಿಳ್ಕೊತಾ ಇದ್ದೀವಿ. ಇದು ಬಂದುಬಿಟ್ಟು ವಾಟ್ಸಪ್ ಇದ್ದಂಗೆ ಇದೆ. ವಾಟ್ಸಪ್ನಲ್ಲಿ ಏನು ಫೀಚರ್ಗಳಿದ್ದಾವೋ ಅದನ್ನೇ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ನು ಬ್ಲೈಂಡ್ಗೆ ಅಷ್ಟು ಎಕ್ಸೆಸಬಲ್ ಆಗಿ ಇಲ್ಲ. ಸೊ ಸ್ವಲ್ಪ ಏನೇನು ಎಕ್ಸೆಸಬಲ್ ಇದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಅದನ್ನು ನೀವು ಸದ್ಯ ಯೂಸ್ ಮಾಡ್ಬೋದು. ಇನ್ನು ಕೆಲವೊಂದು ನಾನು ಏನೇನು ಎಕ್ಸೆಸಬಲ್ ಇಲ್ಲ ಅಂತಲೂ ಕೂಡ ಹೇಳ್ತೀನಿ, ಏನೇನು ಎಕ್ಸೆಸಬಲ್ ಇದ್ದಾವೆ ಅಂತಲೂ ಕೂಡ ಹೇಳ್ತೀನಿ. ಸೊ ಅದನ್ನು ನೀವು ತಿಳ್ಕೊಬೋದು. ಸೊ ಇದು ಒಬ್ಬ ಭಾರತೀಯ ಕಂಡಿದಂತಹ ಆ್ಯಪ್. ಸ್ವದೇಶಿ ಆ್ಯಪ್ಗಳನ್ನು ಬಳಸಿ ಅಂತೇಳಿ ನಮ್ಮ ಮೋದಿಯವರು ಹೇಳ್ತಾ ಇರ್ತಾರೆ, ಸೊ ಪ್ರಧಾನಮಂತ್ರಿಗಳು. ಹಾಗೆ ಮೊನ್ನೆ ಇದನ್ನು ಧರ್ಮೇಂದ್ರ ಪ್ರಧಾನ್ ಅವರು, ನಮ್ಮ ಕೇಂದ್ರ ಶಿಕ್ಷಣ ಮಂತ್ರಿ, ಸೊ ಅವರು ಈ ಆ್ಯಪನ್ನು ಬಳಸಿ ಅಂತೇಳಿ ದೇಶದ ಜನರಿಗೆ ಕೂಡ ಅವರು ಕರೆ ಕೊಟ್ಟಿದ್ದಾರೆ. ಸೊ ಇದು ಸ್ವದೇಶಿ ಒಂದು ಮೆಸೇಜಿಂಗ್ ಅಪ್ಲಿಕೇಶನ್ ಆಗಿರುತ್ತೆ. ಇದು ಕೂಡ end to end encrypted messaging application ಅಂತೇಳಿ ಅವರು ಹೇಳಿದ್ದಾರೆ. ಸೊ ಅದನ್ನು ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಯೂಸ್ ಆಗುತ್ತೆ ಏನು ಅಂತೇಳಿ. ಸೊ ಈಗಂತೂ ವಾಟ್ಸಪ್ನಂತೆ ಒಂದು ಹೊಸ ಅಪ್ಲಿಕೇಶನ್, ಅದು ನಮ್ಮ ಭಾರತೀಯರೇ ಕಂಡುಹಿಡಿದಿದ್ದಾರೆ. ಸೊ ತುಂಬ ಸಂತೋಷದ ಸಂಗತಿ ನೋಡಿ, ನಮ್ಮ ಭಾರತೀಯರು ಯಾವುದರಲ್ಲೂ ನಾವು ಕಡಿಮೆ ಅಲ್ಲ ಅನ್ನುವಂಥದ್ದನ್ನು ಈ ಮೂಲಕ ನಮ್ಮ ಜಗತ್ತಿಗೆ ಸಾರುವಂತಹ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸೊ ಈ ಅಪ್ಲಿಕೇಶನ್ ಮೂಲಕ ನಮ್ಮ ವಾಟ್ಸಪ್ನ ಅಂದರೆ ವಿದೇಶಿ ಆ್ಯಪ್ಗಳನ್ನು ಕೂಡ ನಾವು ಕೈ ಬಿಡಬೇಕು ಎಂಬ ಒಂದು ಆಶಯದಿಂದ ಸೊ ಈ ಆ್ಯಪನ್ನು ಕಂಡುಹಿಡಿದಿದ್ದಾರೆ. ಸೊ ಇದನ್ನು ಎಲ್ಲರೂ ಯೂಸ್ ಮಾಡಿ, ಚೆನ್ನಾಗಿದೆ. ಸೊ ಓಕೆ, ನಾನು ಆ್ಯಪ್ ಬಗ್ಗೆ ಇನ್ನೂ ತೋರ್ಸೋಕ್ಕಿಂತ ಮುಂಚೆ ಸೊ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಈಗ ಆ್ಯಪ್ನ ಇನ್ಸ್ಟಾಲೇಷನ್ ಪ್ರೊಸೀಜರ್ನ ಹೇಳ್ತೀನಿ.
Telegram.
ಸೊ ಕೇಳಿಸ್ಕೊಳ್ಳಿ. ಮೊದಲಿಗೆ ನೀವು ಅರಟ್ಟೈ ಅಂತೇಳಿ ಸರ್ಚ್ ಮಾಡಿದರೆ ನಿಮಗೆ ಸಿಗುತ್ತೆ ಆ್ಯಪ್. ಬಟ್ ನೀವು ಪ್ಲೇಸ್ಟೋರಲ್ಲಿ ಹೋಗಿ ಹುಡುಕಬೇಕು. ಓಕೆ, ನಿಮಗೇನಾದರೂ ಸಿಕ್ಕಿಲ್ಲ ಅಂತಂದರೆ ನೀವೇನು ಭಯಪಡೋದು ಬೇಕಾಗಿಲ್ಲ. ಸೊ ನಮ್ಮ ವಾಟ್ಸಪ್ ಚಾನಲ್ನಲ್ಲಿ ನಾವು ಲಿಂಕನ್ನು ವಾಟ್ಸಪ್ ಚಾನಲ್ನಲ್ಲಿ ಲಿಂಕನ್ನು ಶೇರ್ ಮಾಡಿರ್ತೀವಿ, ಆ್ಯಪ್ ಲಿಂಕನ್ನು. ಮತ್ತು ನಮ್ಮ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಲಿಂಕ್ ಇರುತ್ತೆ, ಅರಟ್ಟೈ ಅಪ್ಲಿಕೇಶನ್ದು ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಸೇಮ್ ವಾಟ್ಸಪ್ಗೆ ನೀವು ಹೇಗೆ ಲಾಗಿನ್ ಆಗ್ತಿರೋ, ಅಕೌಂಟನ್ನು ಕ್ರಿಯೇಟ್ ಮಾಡ್ತಿರೋ ವಾಟ್ಸಪ್ನಲ್ಲಿ, ಅದೇ ರೀತಿಯಾಗಿ ಈ ಅಪ್ಲಿಕೇಶನ್ಗೆ ಕೂಡ ನೀವು ಅಕೌಂಟನ್ನು ಕ್ರಿಯೇಟ್ ಮಾಡಬೇಕು. ಓಕೆ, ಫಸ್ಟಿಗೆ ನಿಮ್ಮ ಮೊಬೈಲ್ ನಂಬರ್ ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರ್ ಕೊಡಿ. ಹಾಗೆ OTP procedure ಇರುತ್ತೆ, OTPಯನ್ನು ಕನ್ಫರ್ಮ್ ಮಾಡಿ OTP ಕೊಡಿ. ನಂತರ ನಿಮ್ಮ ನೇಮನ್ನು ಕೇಳುತ್ತೆ, ನಿಮ್ಮ ನೇಮನ್ನು ಕೊಡಿ. ಸೊ ಇಷ್ಟೆಲ್ಲ ಆದಮೇಲೆ ಸೊ ನಿಮ್ಮ ಅರಟ್ಟೈ ಆ್ಯಪ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ಕೆಲವೊಂದು ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ. ಸೊ ನೀವು ಇದಕ್ಕೆ ಒಂದು ಫೀಡ್ಬ್ಯಾಕ್ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಈ ಆ್ಯಪ್ ಮುಂದಿನ ಅಪ್ಡೇಟ್ನಲ್ಲಿ ಚೆನ್ನಾಗಾಗುತ್ತೆ. ಓಕೆ, ನಾನು ಕೂಡ ಫೀಡ್ಬ್ಯಾಕ್ ಕೊಡ್ತೀನಿ, ನೀವು ಕೂಡ ಫೀಡ್ಬ್ಯಾಕ್ ಕೊಡಿ. ಆ ಫೀಡ್ಬ್ಯಾಕ್ ಕೊಡೋದು ಎಲ್ಲಿ ಏನು ಎತ್ತ ಅಂತೆಲ್ಲ ತೋರಿಸ್ಕೊಡ್ತೀನಿ ನಿಮಗೆ. ಓಕೆ, ಹಾಗಾದರೆ ಬನ್ನಿ ಅರಟ್ಟೈ ಅಪ್ಲಿಕೇಶನ್ದು ಇಂಟರ್ಫೇಸ್ ಹೇಗಿದೆ ಅಂತೇಳಿ ನೋಡೋಣ. ಓಕೆ, ನಾನು ಓಪನ್ ಮಾಡ್ಕೊಳ್ತೀನಿ.
App screen. Phone. Samsung Free. Row 12. RRB exam.
Okay,
Pocket FM. Row. Gaming Hub. Gallery. Files. ET. Social media. Sam's. Social Arattai. Column 4.
ನೋಡಿ ಅರಟ್ಟೈ. ಸೊ ಈ ಅಪ್ಲಿಕೇಶನ್ನ ಓಪನ್ ಮಾಡ್ತಾಯಿದ್ದೀನಿ. ಸೊ ಇಂಟರ್ಫೇಸ್ ಹೇಗಿದೆ ನೋಡೋಣ ಈಗ.
Arattai.
Okay, ಈಗ ಓಪನ್ ಆಗಿದೆ ಆ್ಯಪ್.
Meetings. Tab. 2 of 4.
ನಾನು ಈಗಾಗಲೇ Installation ಮಾಡ್ಕೊಂಡಿದ್ದೀನಿ.
And list. 4 items.
ಸೊ ನೀವು ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿ. ಓಕೆ, ಇನ್ಸ್ಟಾಲೇಷನ್ ಮಾಡಿಕೊಂಡು ನಾನು ಹೇಳಿದೆ ನಿಮಗೆ ಅಕೌಂಟ್ ಕ್ರಿಯೇಟ್ ಮಾಡೋದೆಲ್ಲ. ಸೊ ಮಾಡಿ ನಂತರ ಅದು ಓಪನ್ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ ನೋಡಿ.
Stories. Invite friends. Connect with your stories.
Okay,
Tab. 1 of 4. And list. 4 items. Stories. Tab. 1 of 4.
ನೋಡಿ ನಮಗೆ ಟೋಟಲ್ ಇಲ್ಲಿ 4 ಟ್ಯಾಬ್ಗಳು ಸಿಗುತ್ತೆ ಕೆಳಗಡೆ. ಸೊ ಮೊದಲನೇದು stories, meetings tab,
Meetings. Tab. 2 of 4. Selected. Chats. Tab. 3 of 4.
chats tab, calls tab.
Calls. Tab. 4 of 4.
So ಇಷ್ಟು 4 ಟ್ಯಾಬ್ಗಳು ನಮಗೆ ಇದರಲ್ಲಿ ಇದೆ. So
NJ Apache. Incoming call. NJ Apache. NJ Apache. Collapsed. Send message. Answer.
Button. Decline. Button.
Okay, ಕಾಲ್ಗಳು ಬರ್ತಾ ಇರ್ತವೆ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ. ಓಕೆ, ಇಲ್ಲಿ 4 ಟ್ಯಾಬ್ಗಳು ಇರುತ್ತೆ. ಓಕೆ, ನಾನು ನಿಮಗೆ ತೋರಿಸಿದೆ ಟ್ಯಾಬ್ಗಳು. ಅದರಲ್ಲಿ ಕಾಲ್ಸ್ ಟ್ಯಾಬ್ ವಾಟ್ಸಪ್ನಲ್ಲಿ ಇರುವಂತೆ ಇದರಲ್ಲಿ ಕೂಡ ಇದೆ. ಇದನ್ನು ನೀವು ಎಕ್ಸ್ಪ್ಲೋರ್ ಮಾಡಿ ಕಾಲ್ಸ್ ಟ್ಯಾಬಲ್ಲಿ ಏನೇನಿದೆ ಅಂತೇಳಿ. ಸೊ ಸೇಮ್ ವಾಟ್ಸಪ್ನಲ್ಲಿ ಯಾವ ರೀತಿ ಇದೆಯೋ ಅದರಂತೆ ಇದರಲ್ಲಿ ಕಾಲ್ಸ್ ಟ್ಯಾಬ್ ಕೂಡ ಇದೆ. ಸೊ ಅದೇ ರೀತಿಯಾಗಿ ಇದು ವರ್ಕ್ ಆಗುತ್ತೆ. ಓಕೆ, ಇದನ್ನು ನೀವು ಎಕ್ಸ್ಪ್ಲೋರ್ ಮಾಡಿ ನೋಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಮೀಟಿಂಗ್ ಟ್ಯಾಬ್ ಅನ್ನುವಂಥದ್ದು ಇದರಲ್ಲಿ ಎಕ್ಸ್ಟ್ರಾ ಒಂದು ಕೊಟ್ಟಿದ್ದಾರೆ ಫೀಚರ್. ಓಕೆ, ಮೀಟಿಂಗ್ ಟ್ಯಾಬ್ ಇದನ್ನು ನೀವು ಯೂಸ್ ಮಾಡಿಕೊಂಡು ಮೀಟಿಂಗ್ಗಳನ್ನು ಮಾಡ್ಬೋದು. ಸೊ ಮೀಟಿಂಗ್ನ ರೆಕಾರ್ಡ್ ಕೂಡ ಮಾಡ್ಬೋದು. ಇಂತಹ ಒಂದು ಆಪ್ಷನನ್ನು ನಮಗೆ ಈ ಅರಟ್ಟೈ ಅಪ್ಲಿಕೇಶನ್ನಲ್ಲಿ ಕೊಟ್ಟಿದ್ದಾರೆ. Okay okay
Meetings. Tab. Stories. Tab. 1 of 4.
next ಬಂದುಬಿಟ್ಟು ಸ್ಟೋರೀಸ್. ಸ್ಟೋರೀಸ್ ಅಂತಂದರೆ ಏನು? ಸ್ಟೇಟಸ್ಗಳನ್ನು ನೀವು ಹಾಕ್ಬೋದು. ಬೇರೆಯವರು ಸ್ಟೇಟಸ್, ಸ್ಟೋರೀಸ್ ಅಂತಂದರೆ ಏನಿಲ್ಲ, ಸ್ಟೇಟಸ್ ನಮ್ಮ ವಾಟ್ಸಪ್ನಲ್ಲಿ ಹೇಗೆ ಸ್ಟೇಟಸ್ ಅಂತೇಳಿ ಆಪ್ಷನ್ ಇದೆಯೋ, ಸೊ ಇದು ಸ್ಟೋರೀಸ್ ಅಂತೇಳಿ ಇವ್ರು ಮಾಡಿದ್ದಾರೆ. ಸ್ಟೋರೀಸ್ನಲ್ಲಿ ನೀವು ಸ್ಟೇಟಸ್ ಸ್ಟೋರಿನ ಅಪ್ಲೋಡ್ ಮಾಡ್ಬೋದು, ಬೇರೆಯವ್ರು ಹಾಕಿದಂತಹ ಸ್ಟೋರೀಸ್ಗಳನ್ನು ನೀವು ನೋಡ್ಬೋದು.
Meetings. Selected. Chats. Calls. Selected. Chats.
Okay, ಇನ್ನೊಂದು ಚಾರ್ಟ್ಸ್ ಟ್ಯಾಬ್ ಇದೆಯಲ್ಲ, ಸೊ ಚಾರ್ಟ್ಸ್ ಟ್ಯಾಬಲ್ಲಿ ನಾವು ಜಾಯ್ನ್ ಆದಂಥ ಗ್ರೂಪ್ಗಳು, ಹಾಗೆ ನಾವು ಜಾಯ್ನ್ ಆದಂಥ ಚಾನಲ್ಸ್ಗಳು, ಹಾಗೆ ನಾವು ಮಾಡಿದಂತಹ ಚಾರ್ಟ್ಸ್ಗಳ ಲೀಸ್ಟ್ ಎಲ್ಲ ಚಾರ್ಟ್ಸ್ ಟ್ಯಾಬಲ್ಲಿ ಇರುತ್ತೆ.
Tab. 3 of 4.
ಸೊ ಬೈ ಡಿಫಾಲ್ಟಾಗಿ ಅದು ಚಾರ್ಟ್ಸ್ ಟ್ಯಾಬೇ ಸೆಲೆಕ್ಟ್ ಆಗಿದೆ. ಓಕೆ ಓಕೆ, ಈಗ 4 ಟ್ಯಾಬ್ಗಳ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಲ್ಲ. ಸೊ ಈಗ ಚಾರ್ಟ್ಸ್ ಟ್ಯಾಬ್ ಸೆಲೆಕ್ಟ್ ಆಗಿದೆ. ಸೊ ನಾನೀಗ ಓಕೆ,
Meetings. Stories. Tab. 1 of 4.
ನಾನು ಫಸ್ಟ್ನೇ ಆಪ್ಷನ್ ಓಕೆ ಈಗ ಬೇಡ, ಫಸ್ಟಿಗೆ ಸ್ಟೋರಿ ಇದೆಯಲ್ಲ, ಸೊ ಇವು ಟ್ಯಾಬ್ಗಳಲ್ಲಿ ಎಲ್ಲಿ ಸಿಗುತ್ತೆಪ್ಪ ಅಂತಂದರೆ ಹೋಮ್ ಬಟನ್ನ ಸ್ವಲ್ಪ ಮೇಲುಗಡೆ ಟಚ್ ಮಾಡಿದ್ರೆ ನಿಮಗೆ ಸ್ವೈಪ್ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಅಥವಾ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿದ್ರೆ ಟ್ಯಾಬ್ಗಳ ಹೆಸರೆಲ್ಲ ಹೇಳುತ್ತೆ. ಓಕೆನಾ? ನೀವು ಹೋಮ್ ಬಟನ್ನ ಸ್ವಲ್ಪ ಮೇಲುಗಡೆ ಟಚ್ ಮಾಡಿದ್ರೆ ಯಾವುದಾದ್ರೂ ಒಂದು ನೀವು ಎಲ್ಲಿ ಟಚ್ ಮಾಡಿರ್ತೀರೋ ಅಲ್ಲಿ ಏನು ಟ್ಯಾಬ್ ಇರುತ್ತೋ ಆ ಟ್ಯಾಬ್ ಹೆಸರು ಹೇಳುತ್ತೆ. ಓಕೆ, ನೀವು ಹಾಗೆ ಟಚ್ ಮಾಡಿ ಸ್ವೈಪ್ ಮಾಡ್ತಾ ಹೋದರೆ ನಿಮಗೆಲ್ಲ 4 ಟ್ಯಾಬ್ಗಳು ಸಿಗುತ್ತೆ. ಸೊ ನಾವೀಗ ಚಾರ್ಟ್ಸ್ ಟ್ಯಾಬಲ್ಲಿ ಇದ್ದೀವಿ. ಸೊ ಚಾರ್ಟ್ಸ್ ಟ್ಯಾಬನ್ನು ಟೋಟಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಓಕೆ, ನಾನೀಗ
Meeting. Select calls. Tab.
Okay ನಾನೀಗ ಮೇಲೆ ಭಾಗದಲ್ಲಿ ಇದ್ದೀನಿ.
Navigate up. Button. Out of list.
ಓಕೆ, ನ್ಯಾವಿಗೇಟ ಬಟನ್ ಇದೆ. ಸೊ ಇದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಒಂಥರ ಮೆನ್ಯೂ ಇದ್ದಂಗೆ ಇಲ್ಲಿ ಸೆಟ್ಟಿಂಗ್ಸ್ ಎಲ್ಲ ಆಪ್ಷನ್ ಸಿಗುತ್ತೆ. ಸೊ ಅದನ್ನು ನೋಡಿಸ್ತೀನಿ ಆದಮೇಲೆ.
Chats.
Okay, charts ಅಂತಿದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ Search button ಇದೆ, ಇಲ್ಲಿ ನೀವು ಸರ್ಚ್ ಮಾಡ್ಬೋದು.
Search. Button.
ಸೊ ಸೇಮ್ ವಾಟ್ಸಪ್ಪಲ್ಲಿ ಇದ್ದಂಗೆ.
Button. Search. Button.
So ಇದು ಬಟನ್ ಅಂತೇಳಿ ಇದೆ. ಸೊ ಇದು ಏನಿಲ್ಲ, ಮೋರ್ ಆಪ್ಷನ್ ಇದ್ದಂಗೆ. ನಮ್ಮ ವಾಟ್ಸಪ್ನಲ್ಲಿ ಮೋರ್ ಆಪ್ಷನ್ ಇದೆಯಲ್ಲ, ಸೊ ಇದು ಮೋರ್ ಆಪ್ಷನ್ ಇದ್ದಂಗೆ ಅದೇ ರೀತಿಯಾಗಿ.
Selected. All. Tick box.
So ಇಲ್ಲಿ ನೋಡಿ ಆಲ್ ಅಂತ ಇದೆ. ಸೊ ನಮ್ಮ ವಾಟ್ಸಪ್ನಲ್ಲಿ ಕೂಡ ಅದೇ ರೀತಿ ಆಲ್, ಅನ್ರೀಡ್ ಅಂತೇನೋ ಸಮಥಿಂಗ್ ಎಲ್ಲ ಟ್ಯಾಬ್ಸ್ ಎಲ್ಲ ಇದೆಯಲ್ಲ, ಸೊ ಅದೇ ರೀತಿಯಾಗಿ ಆಲ್ ಇದೆ, Direct ಅಂತ ಇದೆ.
Not selected. Direct. 1. Tick box.
ಡೈರೆಕ್ಟ್ನಲ್ಲಿ ಹೋದರೆ ಅನ್ರೀಡ್, ನೀವು ನೋಡಿರಂಗಿಲ್ಲಲ್ಲ ಅಂತಹ ಒಂದು ಚಾರ್ಟ್ಸ್ಗಳು ಇರುತ್ತೆ.
Not selected. Groups. Tick box.
Groups ಇದೆ.
Unlabeled.
Okay,
Not selected.
Tick box.
ನೀವು ಗ್ರೂಪ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಜಾಯ್ನ್ ಆದಂತಹ ಗ್ರೂಪ್ಸ್ಗಳನ್ನೆಲ್ಲ ತೋರಿಸುತ್ತೆ.
Not selected. Direct. Selected. All. Tick box.
Okay, ನಾನೀಗ ಆಲ್ ಟ್ಯಾಬ್ನಲ್ಲಿ ಇದ್ದೀನಿ. So anyway, okay, direct so all ಟ್ಯಾಬ್ನಲ್ಲಿ ಏನು ಬರುತ್ತೆ?
Not selected. Direct. 1. Tick box.
ಸೊ ಆಲ್ ಟ್ಯಾಬ್ನಲ್ಲೆಲ್ಲ ಚಾಟ್ಸ್, ನೀವು ಜಾಯ್ನ್ ಆದಂತಹ ಗ್ರೂಪ್ಸು ಮತ್ತು ಚಾನಲ್ಸ್ ಎಲ್ಲ ಇರುತ್ತೆ. ಓಕೆ, ನಾನೀಗ ಆಲ್ ಟ್ಯಾಬ್ ಒಳಗಡೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿಬಿಡ್ತೀನಿ. ಓಕೆ
Not unlabeled. Bhavana HL. Enlist.
Okay ನಮ್ಮ
Chat list item view. Chat DP view. Button. Vishwanath Nayak. Invite friends. Connect with your chat list item.
ಒಂದು ನಿಮಿಷ.
NJ Apache 2.
Okay, ನಮ್ಮ ಫ್ರೆಂಡಿಂದು ಒಬ್ಬ ಚಾಟನ್ನು open ಮಾಡ್ಕೊಂಡಿದ್ದೀನಿ ನಾನು.
Arattai. Detected. Text. NJ Apache 2. Active 21 hours ago.
Okay, ಇರಲಿ, ಅದು ಏನೇನು ಆ್ಯಕ್ಟಿವ್ ಇದ್ದಾರೋ ಇಲ್ವೋ ಅಂತ ಎಲ್ಲ ಹೇಳುತ್ತೆ.
Wednesday.
ಸೊ ಎನಿವೆ, ಅವ್ರು ಎಷ್ಟು ಗಂಟೆ ಒಳಗಡೆ ಆ್ಯಕ್ಟಿವ್ ಇದ್ದರು ಏನೋ ಅಂತ ಎಲ್ಲ ಹೇಳುತ್ತೆ, ಎಷ್ಟು ನಿಮಿಷದ ಒಳಗಡೆ ಎಲ್ಲ. ಸೊ ಅದು ನೋಡಿ, ಇನ್ನೂ ಒಂದೇನಪ್ಪ ಅಂತಂದರೆ, ನಾವು ವಾಟ್ಸಪ್ನಲ್ಲಿ ಯಾವುದಾದ್ರೂ ಚಾಟನ್ನು ಟಚ್ ಮಾಡಿದಾಗ ಸೊ ಅಲ್ಲಿ ಏನು ಮೆಸೇಜ್ ಕಳಿಸಿದ್ರು ಅದನ್ನು ಕೂಡ ಸ್ವಲ್ಪ ಹೇಳ್ತಾ ಇತ್ತು. ಸೊ ಇದರಲ್ಲಿ ಅರಟೈ ಆ್ಯಪ್ನಲ್ಲಿ ಸ್ವಲ್ಪ ಅದನ್ನು ಇನ್ನೂ ಹೇಳ್ತಾ ಇಲ್ಲ. ಸೊ ಆ ರೀತಿ ಇನ್ನೂ ಅಪ್ಡೇಟ್ ಆಗುವಂಥ ಸಾಧ್ಯತೆ ಇದೆ. ಓಕೆ, ಸೊ ಈಗ ನಾನು ಚಾಟನ್ನು ಓಪನ್ ಮಾಡ್ಕೊಂಡಿದ್ದೀನಿ ನಮ್ಮ ಫ್ರೆಂಡಿಂದು, ವಿರೂಪಾಕ್ಷ ಅಂತೇಳಿ. ಸೊ ಇಲ್ಲಿ ಚಾಟ್ ಒಳಗಡೆ ಏನೇನು ಬರುತ್ತೆ ನೋಡೋಣ. ನಾನು ಹೋಮ್ ಬಟನ್ನ ಸ್ವಲ್ಪ ಮೇಲೆಗಡೆ ಟಚ್ ಮಾಡ್ತೀನಿ.
Type here. Edit box.
Okay, type here edit box, ಇದೇನಿಲ್ಲ, ಮೆಸೇಜ್ನ ನೀವು ಟೈಪ್ ಮಾಡ್ಬೋದು. ಓಕೆ, ಮೆಸೇಜ್ನ ಟೈಪ್ ಮಾಡ್ಬೋದು. ಹೀಗೆ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತೀನಿ.
Message composer attachment icon. Button.
Message composer attachment icon ಅಂತ ಏನಿದೆ, ಸೊ ಇದೇನಿಲ್ಲ, ನಮ್ಮ ವಾಟ್ಸಪ್ನಲ್ಲಿ ಅಟ್ಯಾಚ್ ಅಂತ ಇದೆ ಅಲ್ಲ, ಸೊ ಅದೇ ರೀತಿಯಾಗಿ ಇದು ಕೂಡ.
Detected. Text. Plus.
ಸೊ ಇದರಲ್ಲಿ ಈಗ ಸದ್ಯ ಅವರು ಓಕೆ, ಇದರಲ್ಲಿ ಏನಿದೆ ನೋಡ್ಕೊಂಬಂದ್ಬೇಡ, ಇದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ ನಾನು.
Gallery.
ಓಕೆ, ಇಲ್ಲಿ gallery open ಆಗಿದೆ.
Files. Dot scan. Row 1. Files. Dot scan.
Okay, file ಅಂತಿದೆ
Location. Row 1. Files. Dot scan. Location. Contacts. Out of grid.
ನೋಡಿ. ಇಲ್ಲಿ ನೀವೇನು ಕಳಿಸ್ಬೋದು, ಫೈಲ್ಸ್ಗಳನ್ನು ಕಳಿಸ್ಬೋದು, ಲೊಕೇಶನನ್ನು ಕಳಿಸ್ಬೋದು, ಹಾಗೆ ಕಾಂಟ್ಯಾಕ್ಟ್ಸ್ಗಳನ್ನೆಲ್ಲ ಕಳಿಸ್ಬೋದಂತೆ. ಸೊ ಎಲ್ಲ ಹೇಳ್ತಾ ಇದೆ.
Row 1. Col. 5. Detected. Text. Yeah. 1 10.
Okay,
Files. Dot scan.
So files dot can ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಫಸ್ಟಿಗೆ ಇರುತ್ತಲ್ಲ ಮೇಲೆ, ಅದ್ರ ಮೇಲೆ click ಮಾಡಿದ್ದೀನಿ ನಾನು.
Arattai. Detected. Text. Plus. Type here. Edit box. Message composer attachment icon. Button. Type here. Message. Message composer send button. Message. Type here. Edit box. Message composer attachment icon.
Sorry, back ಬಂದಿದೆ ಅದು, ಒಂದು ನಿಮಿಷ.
Gallery. Row 1. Column 1.
so
0314. Image view. 0046. Row.
ಇಲ್ಲಿ ನಮಗೆ ಅದು ಗ್ಯಾಲರಿ ಓಪನ್ ಆಗ್ತಿದೆ ಸ್ನೇಹಿತರೆ.
Arattai. Detected.
ಸ್ವಲ್ಪ ಅದು ನಮ್ಮ ಬ್ಲೈಂಡ್ಗೆ ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ ಅಂತ ಹೇಳಿದಲ್ಲ, ಸೊ ಅದೇ ಇಶ್ಯೂ ನನಗೆ ಕಾಣಿಸ್ತಾ ಇದೆ ಈಗ.
Text. Plus.
ಸೊ ಕೆಲವೊಂದು ನಮ್ಮ ಟಾಕ್ ಬ್ಯಾಕ್ ಅನೌನ್ಸ್ಮೆಂಟ್ ಮಾಡಲ್ಲ. ಓಕೆ, ಅದು ಮುಂದಿನ ದಿನಗಳಲ್ಲಿ ಕರೆಕ್ಟ್ ಆಗುತ್ತೆ, ನಾವು ಅಪ್ಡೇಟ್ ಮಾಡಿದಂಗೆಲ್ಲ, ಮುಂದಕ್ಕೆ ಅಪ್ಡೇಟ್ ಆದಂಗೆಲ್ಲ. ಓಕೆ
Type here. Message composer attachment icon. Button.
Okay ಇದೇನಿಲ್ಲ, Message composer attachment ಅಂತಂದರೆ ಒಂದೇ ಮಾತಲ್ಲಿ ಹೇಳೋದಾದರೆ ನಮ್ಮ ವಾಟ್ಸಪ್ನಲ್ಲಿ ಅಟ್ಯಾಚ್ ಇದೆಯಲ್ಲ, ಸೊ ಅದೇ ರೀತಿ ಇದು.
Detected. Text. Plus. Scroll to bottom fab.
Okay, ಇದು ಟೈಪ್ here ಆಗಲೇ ಹೇಳಿದೆ ನಿಮಗೆ, ಮೆಸೇಜ್ನ ಟೈಪ್ ಮಾಡಿ ನಾವು ಕಳಿಸ್ಬೋದು ಇಲ್ಲಿಂದ.
Message composer. Type here. Edit box.
ಓಕೆ,
Message composer expressions icon. Button.
ಇದು ಬಂದುಬಿಟ್ಟು ನಮ್ಮ ಎಮೋಜಿಸ್ಗಳನ್ನು ನಾವು ಕಳಿಸ್ಬೇಕಂತಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಎಮೋಜಿಸ್ಗಳು ಬರ್ತವೆ.
Detected. Text.
ಸೊ ಸೇಮ್ ನಮ್ಮ ವಾಟ್ಸಪ್ನಲ್ಲಿ ಎಮೋಜಿ ಬಟನ್ ಅಂತಿದೆಯಲ್ಲ, ಸೊ ಅದೇ ರೀತಿ ಇದು. ಓಕೆ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಎಮೋಜಿಸ್ಗಳು ಬರ್ತವೆ.
Message composer send button. Button.
Okay, ನೀವು ಮೆಸೇಜ್ನ ಎಲ್ಲ ಟೈಪ್ ಮಾಡಿದ ಮೇಲೆ ಅಥವಾ ಏನು ಕಳಿಸ್ತಿರೋ ಅದನ್ನೆಲ್ಲ ನೀವೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ
Message composer send button. Button.
Message composer send button ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಮೆಸೇಜ್ ಸೆಂಡ್ ಆಗುತ್ತೆ. ಓಕೆ, ನೀವು ಏನು ಮೆಸೇಜ್ ಟೈಪ್ ಮಾಡಿದ್ರು ಕೂಡ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಡೈರೆಕ್ಟ್ಲಿ ಸೆಂಡ್ ಬಟನ್ ಅಂತ ಕೊಟ್ಟಿಲ್ಲ, ಅದೇನೋ ಕೊಟ್ಬಿಟ್ಟಿದ್ದಾರೆ. ನಮ್ಮ ಟಾಕ್ ಬ್ಯಾಕ್ ಕೂಡ ಅದೇ ಅನೌನ್ಸ್ಮೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಇದು ಕೂಡ ಅಪ್ಡೇಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡೋಣ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ, ಇನ್ನು ಏನಿದೆ ನೋಡೋಣ. ಓಕೆ, ಈಗ ನಾನು ಸ್ಕ್ರೀನ್ನ ಮೇಲೆ ಭಾಗದಲ್ಲಿ ಟಚ್ ಮಾಡ್ತಾಯಿದ್ದೀನಿ.
Chat background. Image. Detected.
Chat, Okay
Text. Envy Apache 2. Active 21 hours ago. Wednesday.
ನೋಡಿ, ಚಾಟ್ ಬ್ಯಾಕ್ಗ್ರೌಂಡ್ ಅಂತೇಳಿ ಹೇಳಿ ಮತ್ತು ಅವ್ರು ಎಷ್ಟು ಗಂಟೆ ಒಳಗೆ, ಅಂದರೆ ಎಷ್ಟು ಗಂಟೆಗೆ 21 ಅವರ್ಸ್ ಹಿಂದ್ಗಡೆ ಅವರು ಆ್ಯಕ್ಟಿವ್ ಇದ್ದರು ಅಂತ ಹೇಳ್ತಾ ಇದೆ. ಸೊ ಅವ್ರು ಯಾವಾಗ ಆ್ಯಕ್ಟಿವ್ ಇದ್ದರು ಅಂತಲೂ ಕೂಡ ಹೇಳುತ್ತೆ. ಓಕೆ, 20 ನಿಮಿಷ ಇರಲಿ, 15 ನಿಮಿಷ ಇರಲಿ, ಅದು ಹೇಳುತ್ತೆ. 15 ಮಿನಿಟ್ಸ್ ಅಂತೇನೋ ಹೇಳುತ್ತೆ. ಓಕೆ, ಅದು ಎಷ್ಟು ನಿಮಿಷದ ಒಳಗೆ ಅವರು ಇದ್ದರು ವಾಟ್ಸಪ್ಪಲ್ಲಿ, ಸಾರಿ ಅರಟೈ ಆ್ಯಪ್ನಲ್ಲಿ ಆ್ಯಕ್ಟಿವ್ ಇದ್ದರು ಅಂತೇಳಿ ಹೇಳುತ್ತೆ. ಓಕೆ,
NJ Apache 2. Active 21 hours ago.
ನೋಡಿ 21 ಅವರ್ಸ್ ಎಗೋ ಅಂತ ಹೇಳ್ತಾ ಇದೆ. ಸೊ ಅವ್ರು ಎಷ್ಟು ಮಿನಿಟ್ ಅಥವಾ ಅವರ್ ಒಳಗಡೆ ಇದ್ದಾರೆ ಅದನ್ನು ಕೂಡ ಹೇಳುತ್ತೆ, ಅವ್ರ ಹೆಸರು ಹೇಳಿ. ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ navigate button.
Navigate up. Button.
So okay,
Video call. Button.
ನೋಡಿ ಇಲ್ಲಿ video call.
Navigate up.
Okay, ಇದು ನ್ಯಾವಿಗೇಟ ಬಟನ್ ಏನಂತ ಹೇಳಿದೆ ನಾನು ನಿಮಗೆ ಆಗಲೇ.
Button.
ಸೊ ವಿಡಿಯೋ ಕಾಲ್ನ ತೋರ್ಸೋಕ್ಕಿಂತ ಮುಂಚೆ ಇದು ಸೆಟ್ಟಿಂಗಿಗೆ ಹೋಗುತ್ತೆ ಅಂತ ಹೇಳಿದೆ. ಓಕೆ, ಇದು ಮೆನ್ಯೂ ಬಾರ್ ಇದ್ದಂಗೆ. ಓಕೆ, ಮೆನ್ಯೂ ಇದ್ದಂಗೆ.
Video call. Button.
Okay, video call ಮಾಡ್ಬೋದು ಇದರಿಂದ. ಸೊ ಒಳ್ಳೆ ಕ್ವಾಲಿಟಿ ಇರುತ್ತೆ.
Audio call. Button.
Audio call ಇದೆ. ಸೊ ವಾಟ್ಸಪ್ನಲ್ಲಿ ಸೇಮ್ ವಿಡಿಯೋ ಕಾಲ್ ಇದೆ, ಆಡಿಯೋ ಕಾಲ್ ಇದೆ ಇದರಲ್ಲಿ ಕೂಡ.
Button.
Okay
Tilde. Audio. 8:26 p.m.
Okay, ಇಷ್ಟು ಆಪ್ಷನ್ಗಳಿದೆ. ಸೊ ಓಕೆ, ಈಗ ನಾವು ಇದಿಷ್ಟು ತಿಳ್ಕೊಂಡಿವಲ್ಲ. ಸೊ ಇದರಲ್ಲಿ ಈಗ ಏನು ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ಒಂದು ಎಕ್ಸೆಸಿಬಿಲಿಟಿ ಇಶ್ಯೂ ಬಂದುಬಿಟ್ಟು ವೀಡಿಯೋಗಳನ್ನು ನಾವು ಪ್ಲೇ ಮಾಡಿದರೆ ನಮ್ಮ ಟಾಕ್ ಬ್ಯಾಕ್ ಹೇಳುತ್ತಲ್ಲ. ಸೊ ನೋಡಿ, ಈಗ ನಾನು ಜಾಸ್ತಿ ವೀಡಿಯೋಗಳನ್ನ ಸೆಂಡ್ ಮಾಡಿದ್ದೀನಿ. ಸೊ ಆ ವೀಡಿಯೋ ಮೇಲೆ ಕ್ಲಿಕ್ ಮಾಡಿದರೆ, ಡಬಲ್ ಟ್ಯಾಪ್ ಮಾಡಿದರೆ ಕೂಡ ವೀಡಿಯೋಗಳು ಓಪನ್ ಆಗ್ತಿಲ್ಲ. ಇದೊಂದು ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ ನಮ್ಮ ಟಾಕ್ ಬ್ಯಾಕ್ಗೆ. ಅದೇ ನಾವು ಟಾಕ್ ಬ್ಯಾಕ್ ಆಫ್ ಮಾಡಿ ನಾವೇನಾದರೂ ಸ್ಕ್ರೀನ್ ಮೇಲೆ ಟಚ್ ಮಾಡಿದರೆ ಆ ವೀಡಿಯೋ ಎಲ್ಲಿರುತ್ತೆ ಅಲ್ಲಿ ಅದು ಪ್ಲೇ ಆಗ್ತಿದೆ. ಸೊ ಇದೊಂದು ಇಶ್ಯೂ ಇದೆ, ಟಾಕ್ ಬ್ಯಾಕ್ ಇಶ್ಯೂ. ಮತ್ತು ಓಕೆ, ಇನ್ನೂ ನೋಡ್ತಾ ಹೋಗೋಣ. ಓಕೆ, ಇನ್ನೂ ಏನೇನು ಇಶ್ಯೂ ಇದೆ ಅಂತೇಳಿ ನಾನು ವಿಡಿಯೋ ನನಗೆಲ್ಲೆಲ್ಲಿ ನಾನೇನು ತೋರಿಸ್ತಾ ಇರ್ತೀನೋ ಆ ಸಂದರ್ಭದಲ್ಲಿ ಅಲ್ಲ ಅದನ್ನೆಲ್ಲ ಹೇಳ್ತೀನಿ. ಓಕೆ, ಅದೊಂದು ಇಶ್ಯೂ ಇದೆ. ಮತ್ತು ವಾಯ್ಸ್ ಮೆಸೇಜ್ಗಳನ್ನು ಯಾರಾದರೂ ಕಳಿಸಿರ್ತಾರಲ್ಲ, ಸೊ ವಾಯ್ಸ್ ಮೆಸೇಜ್ ಕೂಡ ಕಳಿಸ್ಬೋದಂತೆ ಇದರಲ್ಲಿ. ಸೊ ಅದಿನ್ನೂ ನನಗಂತೂ ಅಪ್ಡೇಟ್ ಬಂದಿಲ್ಲ. ಅದೇನೋ ಎಕ್ಸೆಸಿಬಿಲಿಟಿ ಇಶ್ಯೂ ಕೂಡ ಇರುವಂಥ ಸಾಧ್ಯತೆ ಇದೆ. ನಿಮಗೆ ಕೂಡ ಬಂದಿಲ್ಲ ಅಂತಂದರೆ ಸ್ವಲ್ಪ ವೇಟ್ ಮಾಡಿ. ಓಕೆ, ವಾಯ್ಸ್ ಮೆಸೇಜ್ ಕೂಡ ಇದರಲ್ಲಿ ಕಳಿಸೋ ಆಪ್ಷನ್ ಇದೆ. ಓಕೆ, ಇದಿಷ್ಟು ಇನ್ನು ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ. ಸೊ ಬಂದಮೇಲೆ ಕರೆಕ್ಟ್ ಆಗುವಂಥ ಸಾಧ್ಯತೆ ಇದೆ.
Tilde. Audio call. For 4:47 minutes at 8:27 p.m.
okay, Back ಬರ್ತಾಯಿದ್ದೀನಿ.
Arattai.
Okay, charts ಒಳಗಡೆ ಏನಿದೆ ಅಂತ ನಾನು ನಿಮಗೆ ತೋರಿಸಿದೆ.
Havana. Current affairs. NJ Virupaksha.
Okay, ಒಂದು ನಿಮಿಷ, ಇಲ್ಲಿ ಇನ್ನೊಂದು ಆಪ್ಷನ್ ಇದೆ.
Arat. Button. Tuesday. Audio button. Audio call. Video call. Navigate up.
Okay, Navigate up button, ಇದ್ರ ಒಳಗಡೆ ಹೋಗೋಣ.
Button. Arattai. Chat list. NJ Virupaksha 2.
Okay, ಈಗ ನಾನು ಚಾರ್ಟ್ ಒಳಗಡೆ ಇದ್ದೆ ಮತ್ತು ಚಾರ್ಟ್ ಒಳಗಡೆ ಬಂದಿದ್ದೀನಿ ನಾನು. ಇಲ್ಲಿ ಏನೇ ಹೇಳಿ ನ್ಯಾವಿಗೇಟ್ ಅಪ್ ಬಟನ್ನ ಕ್ಲಿಕ್ ಮಾಡಿದ್ದೀನಿ ನಾನು.
Chat list. NJ Virupaksha 2.
So ಇದು profile name.
Chat list item view. Chat DP view. Button.
Okay, ಇದು DP, ಅವರ ಪ್ರೊಫೈಲ್ ಫೋಟೋ ಏನಾದರೂ ಇದ್ದರೆ ತೋರಿಸುತ್ತೆ ಇಲ್ಲಿ.
Current affairs. Chat list item view. Chat DP view. Current affairs.
Okay.
Chat list. Invite friends. Connect with your chat list. Current affairs. Chat list item. NJ Virupaksha 2.
Okay, ಅದು ಸಾರಿ, ನಾನು ನಿಮಗೊಂದು ಇನ್ಫಾರ್ಮೇಷನ್ ರಾಂಗ್ ಇದೆ ಅಲ್ಲಿ. ಏನಪ್ಪ ಅಂತಂದರೆ ಅಲ್ಲಿ ಒಳಗಡೆ ನ್ಯಾವಿಗೇಟ್ ಬಟನ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ, ಚಾರ್ಟ್ ಒಳಗಡೆ ಇರೋದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಬ್ಯಾಕ್ ಬರುತ್ತೆ. Okay okay
Chat list item. Vishwanath Nayak.
Okay, ಸ್ವಲ್ಪ ಇದೊಂದು ಸ್ವಲ್ಪ ಇದು ಮಾಡಿ, ಅಂದರೆ ಇದೊಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
Chat list. Havana HL. Unlink. Not selected.
Okay, ಈಗ ಅದು ಚಾರ್ಟ್ಸ್ ಒಳಗಡೆ ಬಂದಿದೆ, ಚಾರ್ಟ್ಸ್ಗೆ ಬಂದಿದೆ ಈಗ.
Groups. Tick box. Not selected. All. Tick box.
Okay, all ಬಗ್ಗೆ ನಾನು ನಿಮಗೆ ತೋರಿಸಿದೆ ಅಲ್ಲ. ಸೊ ಈಗ
Not selected. Direct. 1. Tick box.
Direct ಮ್ಯಾಲೆ ಕ್ಲಿಕ್ ಮಾಡ್ತೀನಿ.
Selected. Not selected. Unlabeled.
So ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗ್ತೀನಿ.
Havana HL. Enlist.
Okay
Chat list item view. Chat. Vishwanath Nayak.
Okay Okay, ಇಲ್ಲಿ ಕೂಡ ನಮಗೆ ತೋರಿಸ್ತಾ ಹೋಗ್ತಾ ಇದೆ.
Chat list. Havana HL. Unlabeled. Out. Not selected. Groups. Tick box.
so ಚಾರ್ಟ್ಸ್ಗಳೆಲ್ಲ ತೋರಿಸ್ತಾ ಹೋಗ್ತಾ ಇದೆ. ಸೊ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿದ್ರೆ ಗ್ರೂಪ್ಗಳನ್ನು ತೋರಿಸುತ್ತೆ. ಓಕೆ, So ಇದು ಅನೇಬಲ್ಡ್ ಬಟನ್ ಅಂತ ಇದೆಯಲ್ಲ, ಸೊ ಇದು ಅನೇಬಲ್ಡ್ ಬಟನ್ ಸ್ವಲ್ಪ ಇದು ಇನ್ಎಕ್ಸೆಸಬಲ್ ಇದೆ.
Unlabeled.
ನಮ್ಮ ಟಾಕ್ ಬ್ಯಾಕ್ ಅನೇಬಲ್ಡ್ ಬಟನ್ ಅಂತ ಹೇಳ್ತಾ ಇದೆಯಲ್ಲ. ಸೊ ಇದೇನಿಲ್ಲ, ಅನ್ರೀಡ್ ಅಂತಂದರೆ ನಾವು ನೋಡೋಂಗಿಲ್ಲಲ್ಲ, ನೋಡದೇ ಇರುವಂತಹ ಚಾರ್ಟ್ಸನ್ನು ಇಲ್ಲಿ ನಿಮಗೆ ತೋರಿಸುತ್ತೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ, ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ ಈಗ, ತೋರಿಸ್ತೀನಿ ನಿಮಗೆ.
Unread direct chats.
ನೋಡಿ, ಅನ್ರೆಡ್ ಡೈರೆಕ್ಟ್ ಚಾರ್ಟ್ಸ್ ಅಂತ ಹೇಳ್ತಾ ಇದೆ.
Read all.
Okay, read all ಅಂತಿದೆ.
Vishwanath Nayak. Enlist.
Okay, ಇಲ್ಲಿ ಬೇರೆ ನನಗೆ ಕಳಿಸಿರುವಂತಹ ಮೆಸೇಜ್ಗಳನ್ನು ತೋರಿಸ್ತಾ ಇದೆ, ಇಲ್ಲಿ ಅವರ ಹೆಸರುಗಳನ್ನು ತೋರಿಸ್ತಾ ಇದೆ.
Read all. Out of list. Unread. Unlabeled. Not selected. Groups.
Okay
Selected. Not selected. All. Tick.
Okay, all select ಮಾಡೋಣ.
Selected.
ಓಕೆ, ಈಗ ಲೆಫ್ಟಿಂದ ರೈಟಿಗೆ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾ ಇದ್ದೀನಿ ನಾನು, ರೈಟಿಂದ ಲೆಫ್ಟಿಗೆ, ಬಲಗಡೆಯಿಂದ ಎಡಗಡೆಗೆ.
Button. Search. Button.
Okay, Search button ಆದಮೇಲೆ ಒಂದು ಬಟನ್ ಅಂತ ಇದೆಯಲ್ಲ, ಸೊ ಅದೇನು ಅಂತ ಹೇಳೋದಾದರೆ ಮೋರ್ ಆಪ್ಷನ್ ಅಂತ ನಾನು ನಿಮಗೆ ಆಗಲೇ ಹೇಳಿದ್ದೆ ಅಲ್ಲ.
Button.
ಸೊ ಇದ್ರೊಳಗಡೆ ಏನಿದೆ ಅಂತ ನೋಡ್ಕೊಂಬರೋಣ.
Pop-up Window. Channels. Broadcasts.
ನೋಡಿ, ಫಸ್ಟ್ಗೆ ಬ್ರಾಡ್ಕಾಸ್ಟ್ ಅಂತಿದೆ. ಸೊ ಇದನ್ನು ನಮ್ಮ ವಾಟ್ಸಪ್ನಲ್ಲಿ ಕೂಡ ಇದು ಆಪ್ಷನ್ ಕೊಟ್ಟಿದ್ದಾರೆ, ಬ್ರಾಡ್ಕಾಸ್ಟ್ ಗ್ರೂಪನ್ನು ಕ್ರಿಯೇಟ್ ಮಾಡ್ಕೋಬೋದು ನೀವು ಅಂತೇಳಿ.
Channels.
Channels ಅಂತಿದೆ. ಸೊ ಇಲ್ಲಿ ನೀವು ಚಾನಲ್ಸ್ಗಳನ್ನು ಕ್ರಿಯೇಟ್ ಮಾಡ್ಕೋಬೋದು. ಹಾಗೆ ಚಾನಲ್ಗಳಿಗೆ ನೀವು ಹುಡುಕಿ ಕೂಡ ಚಾನಲ್ಗೆ ಜಾಯ್ನ್ ಆಗ್ಬೋದು ಇಲ್ಲಿಂದ.
Unread chats.
ಇಲ್ಲಿ ಮತ್ತು 100 ಚಾರ್ಟ್ಸ್ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಕೂಡ ನಮ್ಮ ವಾಟ್ಸಪ್ನಲ್ಲಿ ಇದೆ option.
Mark all as read.
Okay, mark all is read ಅಂತಿದೆ ಏನೋ. ಓಕೆ, ಇದರಲ್ಲಿ ಹೊಸ ಆಪ್ಷನ್ ಏನು ಬಂದಿದೆಪ್ಪ ಅಂತಂದರೆ ಇದು 100 charts ಅಂತೇಳಿ ಮತ್ತಿದ್ರ ಒಳಗೆ ಕೊಟ್ಟಿದ್ದಾರೆ.
Broadcasts. Channels. Unread chats. Mark all as read. Unread chats. Mark all as read.
ಇದೊಂದು ಆಪ್ಷನ್ ಕೊಟ್ಟಿದ್ದಾರೆ, ಹೊಸ ಆಪ್ಷನ್ ಇವತ್ತು ಬಂದಿದೆ ಇದು. ನನಗೆ ನಿನ್ನೆ ನಾನು ಎಕ್ಸ್ಪ್ಲೋರ್ ಮಾಡಿದಾಗ ಇದು ಇದ್ದಿಲ್ಲ. ಓಕೆ, ಇವತ್ತು ಬಂದಿದೆ.
Unread. Mark all as read.
Okay, back ಬರೋಣ. ಇಷ್ಟೇ ಈ ಒಂದು ಬಟನ್ ಅಂತ ಇದೆಯಲ್ಲ, ಸೊ ಅದರೊಳಗಡೆ ಇರೋದು. ನೀವು
Unread channels. Broadcasts.
ಬ್ರಾಡ್ಕಾಸ್ಟನ್ನು ಕೂಡ ಇದರಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. 1000 ಪೀಪಲ್ಸ್ಗೇನು ಅವಕಾಶ ಕೊಟ್ಟಿದ್ದಾರಂತೆ, 1000 ಮೆಂಬರ್ಸಿಗೆ. ಓಕೆ, ಅದನ್ನು ನೀವು ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ, ನಾನು ಇದ್ರ ಬಗ್ಗೆ ಎಲ್ಲ ನಾನು ಚಾನಲ್ನಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ವಾಟ್ಸಪ್ ಚಾನಲ್ನಲ್ಲಿ. ಸೊ ಹಾಗಾಗಿ ನಮ್ಮ ವಾಟ್ಸಪ್ ಚಾನಲ್ಗೂ ಕೂಡ ಭಾಗವಹಿಸಿ. ಓಕೆ, ಅಲ್ಲಿ ಹೊಸ ಇನ್ಫಾರ್ಮೇಷನ್ ಈ ಆ್ಯಪ್ ಬಗ್ಗೆ ನಾನು 2 ದಿನದ ಕೆಳಗಡೆನೇ ಹಾಕಿದ್ದೆ, ಸಾರಿ ನಿನ್ನೆ ಹಾಕಿದ್ದೆ. ಓಕೆ, 2 ದಿನ ಕೆಳಗಡೆ ಅಲ್ಲ, ನಿನ್ನೆ ಹಾಕಿದ್ದೆ. ಸೊ ಹಾಗಾಗಿ ಲಿಂಕ್ ಇರುತ್ತೆ ನಮ್ಮ ಯೂಟ್ಯೂಬ್ ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ವಾಟ್ಸಪ್ ಚಾನಲ್ ಲಿಂಕ್. ಅಲ್ಲಿಂದ ನಮ್ಮ ಚಾನಲ್ಗೆ ಭಾಗವಹಿಸಿ. ಓಕೆ, ಬ್ಯಾಕ್ ಬರ್ತಾಯಿದ್ದೀನಿ.
Arattai. Search. Button.
Okay, button ಮುಗೀತೀಗ.
Search. Chats.
Okay, ಈಗ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Navigate up. Button.
Okay, ಈಗ ನ್ಯಾವಿಗೇಟ ಬಟನ್ ಅಂತೇಳಿ ಹೇಳ್ತಾ ಇದೆಯಲ್ಲ, ಸೊ ಇದನ್ನು ನಾನು ಮೆನ್ಯೂ ಅಂತ ಹೇಳಿದೆ, ಸೆಟ್ಟಿಂಗ್ಸ್ ಬರುತ್ತೆ ಇದ್ರೊಳಗಡೆ ಅಂತ ಹೇಳಿದೆ. ಸೊ ಇದನ್ನು ಕೂಡ ನೋಡ್ಕೊಂಬರೋಣ ಏನಿದೆ ಇದರಲ್ಲಿ ಅಂತೇಳಿ.
Menu. User profile. S. Niranjan.
Okay, ನೋಡಿ ಈಗ ಓಪನ್ ಆಗಿದೆ. ನ್ಯಾವಿಗೇಟ ಬಟನ್ನ ಕ್ಲಿಕ್ ಮಾಡಿದ್ದೀನಿ. ಸೊ ನೋಡಿ, ಚಾರ್ಟ್ಸ್ನಲ್ಲಿರುವಂತಹ ನ್ಯಾವಿಗೇಟ ಬಟನ್ನ ಕ್ಲಿಕ್ ಮಾಡಿದರೆ ಬ್ಯಾಕ್ ಬರುತ್ತೆ. ನೀವು ಚಾರ್ಟ್ಸ್ ಅಂತ ಟ್ಯಾಬ್ನ ಸೆಲೆಕ್ಟ್ ಮಾಡಿಕೊಂಡು ಚಾರ್ಟ್ಸ್ ಒಳಗಡೆ ಇಲ್ಲಿ ಹೋಮ್ ಪೇಜಲ್ಲಿ ಇದೆಯಲ್ಲ, ಸೊ ಆ ನ್ಯಾವಿಗೇಟ ಬಟನ್ನ ಕ್ಲಿಕ್ ಮಾಡಿದರೆ ಸೆಟ್ಟಿಂಗ್ಸ್ ಓಪನ್ ಆಗುತ್ತೆ. ಓಕೆ, ನೋಡಿ ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಸೆಲೆಕ್ಟ್ ಮಾಡ್ಕೋಬೋದು.
Selected. User profile picture. Button. Selected. S. Niranjan.
ಇಲ್ಲಿ ನಮ್ಮ ಹೆಸರು ಹೇಳ್ತಾ ಇದೆ.
Hello. I'm using Arattai.
Okay, ಇದು ನಮ್ಮ ಎಬೌಟ್, ವಾಟ್ಸಪ್ನಲ್ಲಿ ಎಬೌಟ್ ಇದೆಯಲ್ಲ, so I am using WhatsApp ಅಂತೇಳಿ. ಸೊ ಅದೇ ರೀತಿಯಲ್ಲಿ ಇಲ್ಲಿ
Select hello. I'm using Arattai.
I am using hello I am using Arattai ಅಂತೇಳಿ ಹೇಳ್ತಾ ಇದೆ.
Mentions.
So ಇಲ್ಲಿ ಯಾರಾದರೂ ಮೆನ್ಷನ್ ಮಾಡಿದರೆ ನಿಮ್ಮ ಸ್ಟೇಟಸ್ ಆಗಲಿ, ಓಕೆ, ಸ್ಟೋರಿ ಸ್ಟೇಟಸ್ ಇಲ್ಲಿ ಇದರಲ್ಲಿ ಇಲ್ಲ, ಸ್ಟೋರಿ ಅಂತ ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಯೂಸ್ ಮಾಡಬೇಕು. ಸೊ ಅಕಸ್ಮಾತಾಗಿ ಸ್ಟೇಟಸ್ ಅಂತ ಬಂದರೆ ನೀವು ಸ್ಟೋರಿ ಅಂತ ಅರ್ಥ ಮಾಡ್ಕೋಬೇಕು. ಸ್ಟೋರಿ ಸ್ಟೇಟಸ್ ಎರಡು ಒಂದೇ. ಓಕೆ, ಇಲ್ಲಿ ಮೆನ್ಷನ್ ಮಾಡಿದ್ದು ನಿಮಗೆ ಬರುತ್ತೆ. ಇದರೊಳಗಡೆ ಹೋದರೆ ನೀವು ಮೆನ್ಷನ್ ಮಾಡಿದ್ದೆಲ್ಲ ನೀವು ನೋಡ್ಬೋದು.
Start messages.
Star messages, so ವಾಟ್ಸಪ್ನಂತೆ ಇದರಲ್ಲಿ ಕೂಡ ಸ್ಟಾರ್ ಮೆಸೇಜ್ಗಳನ್ನ ಸ್ಟಾರ್ ಮಾಡ್ಬೋದು. ಸೊ ಸ್ಟಾರ್ ಮಾಡಿದಂತಹ ಮೆಸೇಜ್ಗಳೆಲ್ಲ ಇಲ್ಲಿ ಸಿಗುತ್ತೆ ನಿಮಗೆ ಇದರೊಳಗಡೆ ಹೋದರೆ.
Pocket.
Okay, packet. So ಇದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ಪಾಕೆಟ್ ಅಂತಂದರೆ ನಮ್ಮ ಟೆಲಿಗ್ರಾಮ್ನಲ್ಲಿ ಇದೆ ಸೇವ್ ಮೆಸೇಜಸ್ ಏನೋ ಸಮಥಿಂಗ್ ಏನೋ ಇದೆ. ಸೊ ಅದೇ ರೀತಿಯಾಗಿ ವಾಟ್ಸಪ್ನಲ್ಲಿ ಕೂಡ ಮೆಸೇಜ್ your self ಅಂತಲೂ ಕೂಡ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಇದರಲ್ಲಿ ಪಾಕೆಟ್ ಅಂತ ಕೊಟ್ಟಿದ್ದಾರೆ.
Start pocket.
ಓಕೆ, ಪಾಕೆಟ್ ಇದರೊಳಗಡೆ ನಿಮ್ಗೆ ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದ್ದರೆ ಇದರೊಳಗಡೆ ಹೋಗಿ ನೀವು ಮೆಸೇಜ್ನ ಸೆಂಡ್ ಮಾಡಿಕೊಂಡು ಇಟ್ಕೋಬೋದು. ಓಕೆ ಓಕೆ ಇದು ಯಾರು ಚೆಕ್ ಮಾಡೋಕ್ಕಾಗಲ್ಲ, ನಿಮ್ಮ ಚಾಟನ್ನು ನೀವು ಚೆಕ್ ಮಾಡ್ಕೋಬೋದು.
Contacts.
Okay, contacts ಇದೆ, Link a device.
Link a device.
So link a device ಮೇಲೆ ಕ್ಲಿಕ್ ಮಾಡಿ ನೀವು ಸೇಮ್ ಮಾಮೂಲು ವಾಟ್ಸಪ್ಪಲ್ಲಿ ಇದೆಯಲ್ಲ, ಸೊ ಅದೇ ರೀತಿಯಾಗಿ ಇಲ್ಲಿ 5 ಡಿವೈಸ್ಗಳಿಗೇನು ಕನೆಕ್ಟ್ ಮಾಡ್ಬೋದಂತೆ ನಿಮ್ಮ ಅರಟ್ಟೈ ಆ್ಯಪನ್ನು. 5 ಡಿವೈಸ್ಗಳಲ್ಲಿ ನೀವು ಇದನ್ನು ಯೂಸ್ ಮಾಡ್ಬೋದಂತೆ ಒಂದೇ ಅಕೌಂಟಿಂದ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡಿ ನೋಡ್ಕೊಳ್ಳಿ. ಸೊ ಇದು ಏನಿಲ್ಲ, ಸೇಮ್ ವಾಟ್ಸಪ್ನಲ್ಲಿ ಹೇಗಿದೆಯೋ ಸೊ ಅದೇ ರೀತಿಯಾಗಿ ಇದೆ ಇದರಲ್ಲಿ ಕೂಡ.
Settings.
So settings ಇದೆ, Battery optimisation ಅಂತಿದೆ.
Battery optimization. Manage. Night mode. Off. Switch.
Okay,
Battery night mode. Off. Switch.
Night mode off ಇದೆ. ಸೊ ಇದೇನಿಲ್ಲ, ಡಾರ್ಕ್ ಮೋಡ್ ಇದು. ಓಕೆ, ಇದು ಆಫ್ ಇದೆ.
List.
Okay, So ಈಗ ನಾನು ಇಷ್ಟು ಇಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಲ್ಲ, ಸೊ ನೀವೆಲ್ಲ ಒಳಗಡೆ ಹೋಗಿ ನೋಡ್ಕೊಂಬನ್ನಿ.
Night mode. Battery up settings.
ಸೊ ನಾನೀಗ ಇಂಪಾರ್ಟೆಂಟಾಗಿ ಸೆಟ್ಟಿಂಗ್ಸ್ನಲ್ಲಿ ಏನಿದೆ ಅದನ್ನು ತೋರಿಸ್ತೀನಿ. Okay Okay, open ಮಾಡಿದ್ದೀನಿ.
Arattai. Navigate up. Button.
Okay, Edit ಇದೆ.
Edit. Button.
ಸೊ ಇಲ್ಲಿಂದ ನೀವು ಪ್ರೊಫೈಲ್ ನೇಮು ಹಾಗೆ ಪ್ರೊಫೈಲ್ ಫೋಟೋ ಎಲ್ಲ ಎಡಿಟ್ ಮಾಡ್ಕೋಬೋದು.
Profile photo. Button.
Okay, profile photo
Personalize. Data and personalize.
Personalise ಅಂತೇಳಿದೆ, Data and storage.
Data and storage.
So same ಇದರಲ್ಲಿ ಮೀಡಿಯಾ ಆಟೋ ಡೌನ್ಲೋಡು ಅದೆಲ್ಲ ಇದೆ. ಸೊ ಸೇಮ್ ವಾಟ್ಸಪ್ಪಲ್ಲಿ ಇದೆಯಲ್ಲ, ಸೊ ಅದೇ ರೀತಿಯಾಗಿ.
Notifications.
So notification ಕೂಡ ವಾಟ್ಸಪ್ಪಲ್ಲಿ ಇದೆ. ಸೊ ಇದರಲ್ಲಿ ನೀವು ಕಾಲ್ಸ್ ಟೌನು ಹಾಗೆ ಅಪೀರಿಯನ್ಸ್ ಅಂತಿದೆ, Devices and sessions ಅಂತಿದೆ.
Appearance. Devices and sessions. Sessions QR icon. Button.
Okay Okay, ಇದಿದೆ.
Detected. Text. O. Calls and meetings.
Calls and meetings ಬಗ್ಗೆ ಇದೆ, Accounts ಇದೆ, security and privacy, about us, language English.
Accounts. Security and privacy. About us. Language. English.
Okay, feedback, ನೀವೇನಾದರೂ ಫೀಡ್ಬ್ಯಾಕ್ ಕೊಡೋದಿದ್ದರೆ ಇಲ್ಲಿ ಫೀಡ್ಬ್ಯಾಕ್ ಕೊಡಬೇಕು.
Feedback.
ನಾನು ನಿಮಗೆ ಆಗಲೇ ಹೇಳಿದ್ದೆಲ್ಲ, ಸೊ ಎಕ್ಸೆಸಿಬಿಲಿಟಿ ಇಶ್ಯೂ ಇದೆಯಲ್ಲ, ಸೊ ಅದ್ರ ಬಗ್ಗೆ ನೀವು ಇಲ್ಲಿ ಬಂದು ಫೀಡ್ಬ್ಯಾಕ್ ಕೊಡಿ. ಓಕೆ, ಆ್ಯಪ್ ಬಗ್ಗೆ ಏನಾದರೂ ಇದ್ದರೆ ನೀವು ಅದನ್ನು ಫೀಡ್ಬ್ಯಾಕ್ ಕೊಡ್ಬೋದು.
Language. About us. Secure. Accounts.
Okay, calls and meetings, okay, devices and sections, appearance, notification.
Calls and meetings. Sessions QR icon. Button. Devices and sessions. Appearance. Notifications.
So ಇದರೊಳಗಡೆ ಹೋಗಿ ನೀವು ಆ್ಯಪ್ ನೋಟಿಫಿಕೇಷನ್ ಸೌಂಡ್ಗಳನ್ನೆಲ್ಲ ಚೇಂಜ್ ಮಾಡ್ಕೋಬೋದು. ಸೊ ಇದನ್ನು ನೋಡ್ಕೊಳ್ಳಿ, ವಾಟ್ಸಪ್ನಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ ಇದರಲ್ಲಿ ಕೂಡ. ಸೊ ಇದನ್ನು ನೀವು ಎಕ್ಸ್ಪ್ಲೋರ್ ಮಾಡಿ ನೋಡ್ಕೊಳ್ಳಿ.
Data and storage.
Okay, data and storage ನಾನು ನಿಮಗೆ ಇದನ್ನು ಸ್ವಲ್ಪ ತೋರಿಸ್ಬಿಡ್ತೀನಿ. Okay
Arattai. Data and storage usage. You can view and manage the data that is stored in Arattai.
Okay, ನೋಡಿ ಇಲ್ಲಿ ಸೇಮ್ ಮ್ಯಾನೇಜ್ ಸ್ಟೋರೇಜ್ ಅಂತ ಇರುತ್ತಲ್ಲ, ಸೊ ಅದೇ ರೀತಿ ಇದರ ಇಲ್ಲಿ ಇದೆ. ಸೊ ಈಗ left and right swipe ಮಾಡಿದ್ರೆ ನೋಡಿ ಆಟೋ ಡೌನ್ಲೋಡ್ ಮೀಡಿಯಾ ಅಂತ ಇದೆ, Image
Auto download media while using mobile data. Image. Checked. Tick box.
Select ಆಗಿದೆ. ಸೊ ನಾವು not check ಮಾಡಿದರೆ ಸೊ ಇಮೇಜ್ಗಳು ಆಟೋಮೆಟಿಕಲಿ ಡೌನ್ಲೋಡ್ ಆಗೋಲ್ಲ. ಸೊ ಸೇಮ್ ವಾಟ್ಸಪ್ನಲ್ಲಿ ಇದೆ. ನಾನು ವಾಟ್ಸಪ್ಗೆ ಸಂಬಂಧಪಟ್ಟಂತೆ ವೀಡಿಯೋನ ಮಾಡಿದ್ದೀನಿ. ಸೊ ಇದನ್ನು ನಾನು ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡಲ್ಲ. ಸೊ ಇದನ್ನು ನೀವು ಗಮನಿಸಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬ್ಯಾಕ್ ಬರ್ತೀನಿ.
Arattai. Personalize.
Okay,
Edit. Button.
Back ಬರೋಣ.
Arattai.
Okay, ಈಗ Navigate button ಎಲ್ಲ ಟೋಟಲಿ ನೋಡಿದ್ದೀವಿ.
Chats. Navigate up. Button.
ಸೊ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು
Meetings. Tab. 2.
Stories. Meeting selected. Chat. Meeting stories. Tab. 1 of 4.
Okay, ಈಗ ನಾವು ಸ್ಟೋರೀಸ್ ಟ್ಯಾಬನ್ನು ನೋಡೋಣ. ಇದ್ರ ಒಳಗಡೆ ಏನಿದೆ ಸ್ವಲ್ಪ.
Stories. Selected. My stories. Search stories.
Okay,
Navigate. Stories.
ಇಲ್ಲಿ ಸ್ಟೋರೀಸ್ Search ಇದೆ.
Search. Button.
ಸೊ ಸರ್ಚ್ ಮಾಡ್ಬೋದು.
My stories. Tap to add stories. And list.
ನೋಡಿ, ಮೈ Stories ಇದೆ. ಇಲ್ಲಿ ಮೈ ಸ್ಟೇಟಸ್ ಹೆಂಗೆ ಇಡ್ತೀರೋ ಸೊ ಅದೇ ರೀತಿಯಾಗಿ ನೀವು ಸ್ಟೋರೀಸ್ ಕೂಡ ಇಡ್ಬೋದು ಇಲ್ಲಿ.
Recent updates. 1.
Okay, recent update 1 ಅಂತ ಹೇಳ್ತಾ ಇದೆ. ಸೊ ಇಲ್ಲಿ ಬೇರೆಯವ್ರು ಇಟ್ಟಂತಹ ಸ್ಟೇಟಸ್ಗಳನ್ನು, ಸ್ಟೋರೀಸ್ಗಳನ್ನು ನೀವು ನೋಡ್ಬೋದು. ಸೊ ಇಲ್ಲಿ ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ. ಸೊ ಈಗ ನಾವು
Story image. Story user image. Verified icon. Selected.
Okay, ನಾವಿಲ್ಲಿ ಬೇರೆಯವ್ರು ಇಟ್ಟಂತಹ ಸ್ಟೋರೀಸ್ಗಳನ್ನು ನೋಡಲಿಕ್ಕೆ ಆಗ್ತಿಲ್ಲ. ಯಾಕಪ್ಪ ಅಂತಂದರೆ ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ. ಬಟ್ ಟಾಕ್ ಬ್ಯಾಕ್ ಏನಾದರೂ ಆಫ್ ಮಾಡಿದರೆ ನಾವು ನೋಡ್ಬೋದು. ಓಕೆ, ಹಾಗಾಗಿ ಇಲ್ಲಿ ಎಕ್ಸೆಸಿಬಿಲಿಟಿ ಇಶ್ಯೂ ಇದೆ. ಸೊ ಇದು ಮುಂದಿನ ಅಪ್ಡೇಟ್ಗಳಲ್ಲಿ ಸರಿಗಾದಮೇಲೆ, ಅಂದರೆ ಇದು ಅಪ್ಡೇಟ್ ಆದಮೇಲೆ ನಾವು ಇದನ್ನು ಸ್ಟೋರೀಸ್ಗಳನ್ನು ಚೆನ್ನಾಗಿ ಯೂಸ್ ಮಾಡ್ಬೋದು. ಬಟ್ ಈಗ ನೀವು ಮೈ ಸ್ಟೋರೀಸ್ನಲ್ಲಿ ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಗ್ಯಾಲರಿ ಓಪನ್ ಆಗುತ್ತೆ. ಅಲ್ಲಿ ವೀಡಿಯೋಗಳೆಲ್ಲ ಬರುತ್ತೆ. ಸೊ ಅಲ್ಲಿ ನಿಮ್ಗೆ ಏನು ಬೇಕೋ ಸೆಲೆಕ್ಟ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ, ಫೋಟೋಸ್ ಎಲ್ಲ ಬರುತ್ತೆ. ಅಲ್ಲಿ ಏನು ಬೇಕೋ ಅದನ್ನು ಸ್ಟೇಟಸ್ ನೀವು ಇಟ್ಕೋಬೋದು.
Chats.
Okay, ನಾನು ಸ್ಟೋರೀಸ್ ಒಳಗಡೆಯಿಂದ ಬ್ಯಾಕ್ ಬಂದಿದ್ದೀನಿ.
Stories. Tab. Meetings. Tab. 2 of 4.
so Meetings tab ಇದೆ. ಸೊ ಮೀಟಿಂಗ್ಸ್ ಟ್ಯಾಬಲ್ಲಿ ಮೀಟಿಂಗ್ಸ್ಗಳನ್ನು ನೀವು ಕಂಡಕ್ಟ್ ಮಾಡ್ಬೋದು. ಸೊ ಇದ್ರ ಒಳಗಡೆ Click ಮಾಡ್ತೀನಿ, ನೋಡೋಣ.
Meetings. Selected. Chats. Tab. Selected. Chats. Calls. Tab.
So ನೋಡೋಣ,
Schedule. Tick. Schedule. Join. Meet now. Unlabeled.
ನೋಡಿ.
Unlabeled. Search. Button.
Okay, ಇಲ್ಲಿ ಮೀಟಿಂಗ್ಸ್ ಟ್ಯಾಬ್ ಓಪನ್ ಮಾಡಿದ್ದೀನಿ.
Meetings.
First Search ಇದೆ.
Search. Button. Button. Unlabeled. Button.
So ಇದು ಬಟನ್ ಇದೆ. ಸೊ ಮೋರ್ ಆಪ್ಷನ್ ಇದು ಬಿಟ್ಬಿಡಿ.
Unlabeled.
So enabled, first enabled button ಇದೆ, Second enabled, third enabled.
Unlabeled. Unlabeled. Meet now.
Okay,
Join. Meet now.
ನೋಡಿ, ಫಸ್ಟಿಗೆ ಇರುವಂತಹ ಅನೇಬಲ್ಡ್ ಬಟನ್ ಬಂದುಬಿಟ್ಟು ನೀವು ಮೀಟಿಂಗ್ನ ಕಂಡಕ್ಟ್ ಮಾಡ್ಬೋದು.
Join.
Second ಇರುವಂತಹ ಅನೇಬಲ್ಡ್ ಬಟನ್ ಬಂದುಬಿಟ್ಟು ಜಾಯಿನ್ ಆಗ್ಬೋದು.
Schedule.
Third ಇರುವಂತಹ ಅನೇಬಲ್ಡ್ ಬಂದುಬಿಟ್ಟು ನೀವು ಸ್ಕೆಡ್ಯೂಲ್ ಮೀಟಿಂಗ್ನ ಮಾಡ್ಬೋದು.
Tick. Upcoming. Radio button.
so Next ಬಂದುಬಿಟ್ಟು ಅಪ್ಕಮಿಂಗ್ ಅಂತಿದೆ, ಅಂದರೆ ಇದು ಚೆಕ್ ಆಗಿದೆ. ಸೊ ಅಪ್ಕಮಿಂಗ್ ಅಂತಂದರೆ ನೆಕ್ಸ್ಟ್ ಬರುವಂಥ ಮೀಟಿಂಗ್ಗಳನ್ನು ನೀವು ನೋಡ್ಬೋದು. ಸ್ನೇಹಿತರೆ, ಮಳೆ ಬರ್ತಾ ಇದೆ, ಸ್ವಲ್ಪ ದಯವಿಟ್ಟು ಕ್ಷಮೆ ಇರಲಿ. ಸೊ ಮಳೆ ಸೌಂಡ್ ಬರ್ತಾ ಇದೆ, ಅರ್ಥ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ, ವಾಯ್ಸ್ ಎಲ್ಲ ಕ್ಲಿಯರಿಟಿ ಇದೆ.
Previous. Radio button.
So previous ಮ್ಯಾಲೆ ಕ್ಲಿಕ್ ಮಾಡಿದರೆ ಪ್ರೀವಿಯಸ್ನಲ್ಲಿದ್ದಂತಹ ಮೀಟಿಂಗ್ಗಳೆಲ್ಲ ತೋರಿಸ್ತಾ ಹೋಗುತ್ತೆ.
No meetings. In horizontal pager.
So no meetings ಅಲ್ಲ ಅಂತ ಹೇಳ್ತಾ ಇದೆ, ಅಂದರೆ ನೋ ಮೀಟಿಂಗ್ಗಳೇನು ಇಲ್ಲಿ ತೋರಿಸ್ತಾ ಇಲ್ಲ. ಓಕೆ, ಅನೇಬಲ್ಡ್ ಬಟನ್ಗಳ ಬಗ್ಗೆ ನಿಮಗೆ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಅನೇಬಲ್ಡ್ ಬಟನ್ ನೀವು ಮೀಟಿಂಗ್ನ ಕ್ರಿಯೇಟ್ ಮಾಡ್ಬೋದು.
Previous. Radio button.
Second Unable button
Out of grid pager. Tick. Schedule. Meet now. Unlabeled. Meet now. Join.
Join ಆಗ್ಬೋದು ಬೇರೆ ಕಳಿಸಿದಂಥ ಮೀಟಿಂಗ್ಗೆ.
Schedule.
Third enabled button ಬಂದುಬಿಟ್ಟು ನೀವು ಅದನ್ನು ಸ್ಕೆಡ್ಯೂಲ್ ಮಾಡ್ಬೋದು. ಅಂತಂದರೆ ನಾಳೆ ನಾಡ್ದು ಯಾವಾಗ ಸ್ಕೆಡ್ಯೂಲ್ ಇಟ್ಟು ನೀವು ಮೀಟಿಂಗ್ನ ಕಂಡಕ್ಟ್ ಮಾಡ್ಬೋದು. ಸೊ ಅವು ಮೂರು ಅನೇಬಲ್ಡ್ ಬಟನ್ ಅದಕ್ಕೆ ಸಂಬಂಧಪಟ್ಟಿದ್ದು. ಓಕೆ, ನೆಕ್ಸ್ಟ್ ಕಾಲ್ ಆಪ್ಷನ್ ಇದೆ. ಕಾಲ್ ಆಪ್ಷನ್ ಬಗ್ಗೆ ನಾನು ನಿಮಗೆ ಹೆಚ್ಚು ಎಕ್ಸ್ಪ್ಲೇನ್ ಮಾಡಲ್ಲ, ಅದ್ರ ಬಗ್ಗೆ ಹೇಳೋಕ್ಕೆ ಕೂಡ ಹೋಗಲ್ಲ, ಬಟ್ ಥಿಯರಿಟಿಕಲ್ ಆಗಿ ಹೇಳ್ತೀನಿ.
Chats. Navigate up. Button.
So same ವಾಟ್ಸಪ್ನಲ್ಲಿ ಯಾವ ರೀತಿ ಇದೆಯೋ ಸೊ ಅದೇ ರೀತಿ ಕಾಲ್ಸ್ ಟ್ಯಾಬ್ ಕೊಟ್ಟಿದ್ದಾರೆ, ಅದನ್ನು ನೀವೇ ಎಕ್ಸ್ಪ್ಲೋರ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ, ಓಕೆ, ಸೊ ಇದರಲ್ಲಿ ಇರುವಂತಹ Accessibility issue ಕೂಡ ನಾನು ನಿಮಗೆ ಹೇಳಿದ್ದೀನಿ.
Home screen page 2 of 2.
ಸೊ ಎಲ್ಲರೂ ಫೀಡ್ಬ್ಯಾಕ್ ಕೊಡಿ, ಕನ್ನಡಿಗರು ಎಲ್ಲರೂ. ಸೊ ಈ ವಿಡಿಯೋನ ಯಾರು ನೋಡ್ತಾ ಇದ್ದಾರೋ ಅವರೆಲ್ಲರೂ ಫೀಡ್ಬ್ಯಾಕ್ ಕೊಡಿ. ಮುಂದಿನ ದಿನಗಳಲ್ಲಿ ಈ ಆ್ಯಪ್ ಬ್ಲೈಂಡ್ಗೆ ಎಕ್ಸೆಸಬಲ್ ಆಗುತ್ತೆ. ಸೊ ಎಲ್ಲರೂ ಈ ಆ್ಯಪ್ನ ಯೂಸ್ ಮಾಡಿ. ಸ್ವದೇಶಿ ವಾಟ್ಸಪ್ ಅಂತಲೇ ಈ ಆ್ಯಪ್ನ ನಾವು ಕರಿಬಹುದಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.